ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಯಂತ್ರವನ್ನು ಮಾಡುವುದನ್ನು ಹೇಳಿಕೊಡ್ತೇನೆ. ಈ ಯಂತ್ರವನ್ನು ನಾವು ತಂತ್ರ ಜೊತೆ ಮಾಡ್ತೇವೆ. ತಂತ್ರ ಏನು ಅಂತಲೂ ಹೇಳ್ತೀನಿ. ಏನಕ್ಕೋಸ್ಕರ ಇದನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ನಿಮ್ಮಿಂದ ಯಾರಾದರೂ ದೂರ ಆಗಿದ್ದರೆ, ನಿಮ್ಮ ಪ್ರೇಮಿ ಇರ್ಬೋದು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮನ್ನು ಯಾರಾದರೂ ಬ್ಲಾಕ್ ಮಾಡಿದ್ದಾರೆ, ನೀವಿಬ್ಬರು ಸಪ್ರೇಷನಲ್ಲಿದ್ದೀರಾ, ನಿಮಗೆ ನೀವು ಬಯಸುವ ವ್ಯಕ್ತಿಯ ಪ್ರೀತಿ ಬೇಕು, ಅವರು ನಿಮ್ಮ ಜೊತೆ ಇಲ್ಲ, ನೀವು ಹೇಳಿದ್ದನ್ನು ಕೇಳ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಈ ಯಂತ್ರದಿಂದ ಅದು ಸರಿಯಾಗುತ್ತೆ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತೆ ಆಗಲಿ, ಹಾಗೆಯೇ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರ ಆಗಲಿ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಪ್ರೀತಿ ಮಾಡಿದವರು ಎಲ್ಲರೂ ಖುಷಿಯಾಗಿಲ್ಲ. ಏನಾದರೂ ಒಂದು ಸಮಸ್ಯೆ ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಕೆಲವೊಂದು ಸಲ ಅವರು ನಿಮ್ಮ ಇಂದ ದೂರ ಆಗ್ಬೋದು ಅಥವಾ ನಿಮ್ಮ ಮಾತನ್ನು ಕೇಳದೇ ಇರ್ಬೋದು, ನಿಮ್ಮ ಜೊತೆ ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಕೆಲವರು ನೀವು ಯಾರು ಗೊತ್ತೇ ಇಲ್ಲದ ಥರ ನಿಮ್ಮ ಜೊತೆ ನಡ್ಕೊಳ್ತಾ ಇರ್ಬೋದು, ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಇರ್ಬೋದು. ಆದ್ರೂ ನಿಮಗೆ ಅವರೇ ಬೇಕು, ನೀವು ಅವರು ಮಾತ್ರ ನಿಮ್ಮ ಲೈಫಲ್ಲಿದ್ದರೆ ನೀವು ಖುಷಿಯಾಗಿರ್ತೀರಾ ಅನ್ನೋದಾದರೆ ನೀವು ಈ ತಂತ್ರವನ್ನು ಮಾಡಬಹುದು. ಈ ತಂತ್ರವನ್ನು ನೀವು ಮನಸಾರೆ ಮಾಡಬೇಕಾಗುತ್ತೆ. ನಿಜವಾಗಿಯೂ ನಿಮಗೆ ಆ ವ್ಯಕ್ತಿಯ ಮೇಲೆ ಪ್ರೀತಿ ಉಂಟು, ಅವರು ಬೇಕು, ಅವರಿದ್ದರೆ ಮಾತ್ರ ನೀವು ಖುಷಿಯಾಗಿರ್ತೀರಾ ಅನ್ನೋದಾದರೆ ಮಾಡಿ. ಕೆಲವೊಂದು ಸಲ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಇರ್ಬೋದು, ಅಥವಾ ನೀವು ಹೇಳಿದ್ದು ಏನೂ ಕೇಳಲ್ಲ, ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡಿದ್ರೇ ಆಗಲ್ಲ. ಪ್ರೀತಿ ಮಾಡಿದ ಮೊದಲೆಲ್ಲ ತುಂಬ ಪ್ರೀತಿ ಮಾಡ್ತಾಯಿದ್ರು, ಕೇರ್ ಮಾಡ್ತಾಯಿದ್ರು, ಬಟ್ ಇವಾಗ ನಿಮ್ಮನ್ನು ನೋಡಿದರೆ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವೇನೋ ಒಂದು ಸಿಲ್ಲಿಯಾಗಿ ತಮಾಷೆಗೆ ಒಂದು ವಿಷಯ ಹೇಳಿದ್ರು ಅದನ್ನು ದೊಡ್ಡ ಸೀರಿಯಸ್ ಆಗಿ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್, ಸಪ್ರೇಷನ್, ನೀವು ಕಣ್ಣೀರು ಹಾಕುವ ಥರ ಮಾಡ್ತಾರೆ, ನಿಮಗೆ ಮನಸ್ಸಿಗೆ ನೋವಾಗಬೇಕು ಅಂತವೇ ಮಾತನಾಡ್ತಾ ಇರ್ತಾರೆ. ಸೊ ಈ ಎಲ್ಲ ಸಂದರ್ಭದಲ್ಲೂ ನೀವು ಪ್ರೀತಿ ಮಾಡಿದವರು ತುಂಬ ನೋವು ಅನುಭವಿಸ್ತಾ ಇರ್ತೀರಾ, ಸ್ಟ್ರೆಸ್ ಅನುಭವಿಸ್ತೀರಾ, ಕೆಲವೊಂದು ಸಲ ಈ ಜೀವನವೇ ಬೇಡ ಅಂತ ಅಂದ್ಕೊಳ್ತೀರಾ, ತುಂಬ ಡಿಸಪಾಯಿಂಟ್ ಆಗ್ತೀರಾ. ನೀವು ಮಾಡುವಂತಹ ಕೆಲಸದ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಲ್ಲ, ಪದೇ ಪದೇ ಕಣ್ಣೀರು ಹಾಕ್ತಾ ಇರ್ತೀರಾ, ನೋವು ಅನುಭವಿಸ್ತಾ ಇರ್ತೀರಾ. ಸೊ ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು ಕಾಣಬೇಕು, ನಿಮ್ಮ ಪ್ರೀತಿ ಸರಿ ಹೋಗಬೇಕು, ಮುಂಚಿನ ಥರವೇ ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮ ಜೊತೆ ಇರಬೇಕು. ಇವನ್ ಇದನ್ನು ಹಸ್ಬೆಂಡ್ ವೈಫ್ ಕೂಡ ಮಾಡ್ಬೋದು, ಗಂಡ ಹೆಂಡತಿಯ ಪ್ರೀತಿಗೋಸ್ಕರ, ಗಂಡ ಹೆಂಡತಿಯ ಮಧ್ಯೆ ಇರುವಂತಹ ಸಂಬಂಧ ಸರಿ ಹೋಗಲಿಕ್ಕೆ, ಅಥವಾ ನಿಮ್ಮಿಬ್ಬರ ಮಧ್ಯೆ ಇನ್ನೂ ಕೂಡ ಜಾಸ್ತಿ ಪ್ರೀತಿ ಹೆಚ್ಚಾಗಬೇಕು ಅಂದ್ರೂ ಇದನ್ನು ಮಾಡ್ಬೋದು. ನೋಡಿ, ಸಮಸ್ಯೆ ಅಂತಂತ ಹೇಳಿಬಿಟ್ಟು ನೀವು ಅವ್ರ ಜೊತೆ ಜಗಳ ಮಾಡಲಿಕ್ಕೆ ಹೋಗೋದು, ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರಂತ ಬೇರೆ ನಂಬರಿಂದ ಕಾಲ್ ಮಾಡೋದು, ಅಥವಾ ಅವರಿಗೆ ಬೈಯೋದು, ವಿಡಿಯೋ ಕಾಲ್ ಎಲ್ಲ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡಿದರೆ ಸೊ ಅವರಿಗೆ ನಿಮ್ಮ ಮೇಲೆ ಇನ್ನೂ ಕೂಡ ಸಿಟ್ಟು ಬರುತ್ತೆ, ಅವರು ನಿಮ್ಮಿಂದ ಇನ್ನೂ ಕೂಡ ಶಾಶ್ವತವಾಗಿ ದೂರ ಆಗುವಂತಹ ಸಂದರ್ಭಗಳು ಬರ್ಬೋದು. ನಾನಿವತ್ತು ಹೇಳುವಂತಹ ಈ ತಂತ್ರದಿಂದ ನಿಮಗೆ ನಿಮ್ಮವರು ಅತಿ ಬೇಗ ನಿಮ್ಮಲ್ಲಿಗೆ ಬರ್ತಾರೆ. ಕೆಲವೊಂದು ಸಲ ಇದು 24 ಗಂಟೆಯಿಂದ 48 ಗಂಟೆಯವರೆಗೆ ರಿಸಲ್ಟ್ ಕೊಡುತ್ತೆ. ಕೆಲವೊಂದು ಸಲ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇದ್ದಾಗ ಇದು 11 ಡೇಸ್, 21 ದಿವಸ, 48 ದಿವಸ ತಗೊಳುತ್ತೆ. ಬಟ್ 100% ಇದು ನಿಮ್ಮ ಪ್ರೀತಿಯಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ಸರಿ ಮಾಡಲಿಕ್ಕೆ ಈ ಯಂತ್ರ ಸಹಾಯ ಮಾಡುತ್ತೆ. ನೋಡಿ, ಒಂದು ವೈಟ್ ಪ್ಲೇನ್ ಪೇಪರ್ ತಗೊಳ್ಬೇಕು, ಚಿಕ್ಕ ಪೇಪರ್ ತಗೊಳ್ಳಿ. ಸೊ ಅದರ ಮೇಲೆ ಈ ಥರ 4 ಲೈನ್ಸ್ ಹಾಕಿ, ಫಸ್ಟ್ ಲೈನ್ಸ್ ಹಾಕಿ ಈ ಥರ 4 ನೀಲಿ ಕಲರ್ ಶಾಯಿ ಪೆನ್ನಲ್ಲಿ ಲೈನ್ಸ್ ಹಾಕಬೇಕು. ಆ ನಂತರ ನೋಡಿ, ಲೈನ್ಸ್ನಲ್ಲಿ ನೀವು ಈ ಥರ ಸಂಖ್ಯೆಯನ್ನು ಬರೀಬೇಕಾಗುತ್ತೆ. 38, 65, 1, 21, 5, 63, 62, 16, 45, 5, 81, 91, 8, 69, 28, 58. ಈ ಸಂಖ್ಯೆಗಳನ್ನು ನೀವು ನಾನು ಯಾವ ಥರ ನೋಡಿ ಬರೆದಿದ್ದೇನೆ ಅದೇ ಥರ ನೀವು ಒಂದು ಪೇಪರ್ನಲ್ಲಿ ಸಣ್ಣ ಪೇಪರ್ ಪೀಸನ್ನು ತಗೊಂಡ್ಬಿಟ್ಟು ಇದನ್ನು ನೀವು ಬರೀಬೇಕಾಗುತ್ತೆ ನೀಲಿ ಶಾಯಿಯ ಪೆನ್ನಿನಿಂದ. ಇಷ್ಟು ಬರೆದಾದ ನಂತರ ನೀವು ಏನು ಮಾಡಬೇಕು ಅಂದರೆ, ನೋಡಿ, ಇದನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ಡೆಸ್ಟಿನೇಷನ್ ಇಲ್ಲ, ನಾನ್ ವೆಜ್ ತಿಂದ್ಬಿಟ್ಟು ಕೂಡ ಮಾಡ್ಬೋದು. ಸಂಜೆ ಹೊತ್ತು ಮಾಡಿದರೆ ತುಂಬ ಒಳ್ಳೆಯದು, ವೆರಿ ಸೂನ್ ರಿಸಲ್ಟ್ ಕೊಡುತ್ತೆ ಇದು. ಆ ಸಂಕೇತವನ್ನು ಬರೆದ ನಂತರ ಮೇಲೆ ನಿಮ್ಮ ಹೆಸರು ಬರೀತೀರಾ. ಹಾಗೆಯೇ ಕೆಳಗೆ ನೋಡಿ, ನಾನು ತೋರಿಸಿದ್ದೇನೆ, ನಿಮ್ಮ ಪ್ರೇಮಿಯ ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಯಾರಿದ್ದಾರೆ, ನಿಮ್ಮ ಪಾರ್ಟ್ನರ್, ಸೊ ಅವರ ಹೆಸರನ್ನು ಬರೀತೀರಾ. ನೀವು ಸಂಪೂರ್ಣವಾಗಿ ಪೂರ್ತಿ ಹೆಸರು ನೀವು ಕರೆಯುವುದಲ್ಲ, ನೀವು ಯಾವುದೇ ಒಂದು ಕ್ಯೂಟ್ ನೇಮಿನಿಂದ ಅವರನ್ನು ಕರೀಬಹುದು, ಬಟ್ ಅವರ ಒರಿಜಿನಲ್ ನೇಮ್ ಏನು ಅಂತ ಆ ಹೆಸರನ್ನು ಬರೀಬೇಕು. ಆ ನಂತರ ಆ ಪೇಪರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನೀವು ಆ ಪೇಪರನ್ನು ಏನು ಮಾಡಬೇಕು ಅಂದರೆ, ನೀವು ಮಲಗುವ ತಲೆದಿಂಬಿನ ಒಳಗೆ ಇಡಬೇಕು. ಸೊ ನೀವು ಮಲಗುವ ತಲೆದಿಂಬು ಸಪ್ರೇಟಾಗಿ ನಿಮಗೆ ಅಂತ ಇರುತ್ತೆ ಅಲ್ಲ, ಅದರ ಒಳಗೆ ಈ ಪೇಪರನ್ನು ಇಡಬೇಕಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಇಡಿ. ಮತ್ತು ಇದನ್ನು ಮಾಡುವಾಗ ಯಾರು ಕೂಡ ನೋಡಬಾರ್ದು. ಮತ್ತು ಆ ತಲೆದಿಂಬನ್ನು ನೀವು ಬಿಟ್ಟು ಬೇರೆ ಯಾರು ಕೂಡ ಬಳಸಬಾರ್ದು. ಹಗಲಿನ ಹೊತ್ತು ನೀವು ಮನೆಯಲ್ಲಿ ಇಲ್ಲ, ಸೊ ಯಾರಾದರೂ ಯೂಸ್ ಮಾಡ್ತಾರೆ ಆ ತಲೆದಿಂಬು ಅನ್ನೋದಾದರೆ ನೀವು ಬೇರೆ ತಲೆದಿಂಬನ್ನು ಯೂಸ್ ಮಾಡಿ, ಅದನ್ನು ಬೇರೆ ಯಾರು ಕೂಡ ಯೂಸ್ ಮಾಡಬಾರ್ದು. ನೋಡಿ, ಇದು ಅತ್ಯಂತ ಸುಲಭವಾದಂತಹ ತಂತ್ರ ನಿಮ್ಮ ಪ್ರೀತಿ ನಿಮ್ಮ ಬಳಿಗೆ ಮರಳಿ ಬರಲಿಕ್ಕೆ. ನೀವು ಯಾವ ರೀತಿ ನಿಮ್ಮ ವ್ಯಕ್ತಿ ಇರಬೇಕು, ನಿಮ್ಮನ್ನು ಪ್ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಸೊ ಅವರು ನಂಬರ್ ಬ್ಲಾಕ್ ಮಾಡಿರ್ಬೋದು, ಕಾಲ್ ಬ್ಲಾಕ್ ಮಾಡಿರ್ಬೋದು, ಮೆಸೇಜಸ್ ಮಾಡದೇ ಇರ್ಬೋದು, ನಿಮ್ಮನ್ನು ಮೀಟ್ ಆಗದೇ ಇರ್ಬೋದು. ಸೊ ಪ್ರಾರ್ಥನೆ ಮಾಡಿ ಅಂತ ಹೇಳಿದೆ ಅಲ್ಲ, ಆ ಟೈಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ನಿಮ್ಮ ಇಷ್ಟ ದೇವರನ್ನು ನೆನೆದ್ಬಿಟ್ಟು. ಹಾಗೆಯೇ ಆ ಪೇಪರನ್ನು ತಲೆದಿಂಬಿನ ಒಳಗೆ ಇಡಿ. ಖಂಡಿತವಾಗಿಯೂ ನಿಮ್ಮವರು ವೆರಿ ಸೂನ್ ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ. ಸೊ ನಿಮ್ಮನ್ನು ಬಂದು ಮೀಟ್ ಆಗ್ತಾರೆ. ನಿಮ್ಮ ಪ್ರೀತಿ ಜಾಸ್ತಿ ಆಗುತ್ತೆ, ನಿಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ. ಖುಷಿಯಾಗಿರಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ.
ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.